ಇಂದು ಡಿಸೆಂಬರ್ 31ನೇ ತಾರೀಕು. ಕ್ರಿಶ್ಚಿಯನ್ ಕ್ಯಾಲೆಂಡರ್ ಪ್ರಕಾರ ಇಂದು ಕೊನೆಯ ದಿನ. ಕೊನೆಯ ದಿನ. ಈ ದಿನದ ಬರಹ ಅದೂ ಸಹ ಅದೇ ಹೆಸರಿನದು, The Last Day. The Last Day. Once again you are at the end of another year. Fortunate for you that you have been able to complete it. Many who started this year, and maybe some dear to you, were unable to reach the end. The year about to finish signifies one year less to be passed here below. It should have served increase your indebtedness to God, who has been good to preserve your life and health in the midst of so many dangers from which thousands of others have suffered. The year about to commence does not bring with it an assurance that you shall live to see its close. However, if God is pleased to spare you throughout its entire course, you will find it little different from the years that have preceded it. Lightened perhaps by a few passing joys, but also clouded by many pains and sorrows. Therefore, you should resolve to spend the coming year by 1. Making good use of the experience gained in the past year so as to profit the more in the future. Second, faithfully reading over again the thoughts contained in this book.
ಇದು ಒಂದು ಇವತ್ತಿನ, ಇದು ವರುಷದ ಕೊನೆಯ ದಿನ. ಇಂದು ವರುಷದ ಕೊನೆಯ ದಿನವಿದು. ನಾವು ನೀವು ಮತ್ತೆ ಇನ್ನೊಂದು ವರ್ಷದ ಮುಕ್ತಾಯದಲ್ಲಿ ಇರುವೆವು. ನಾವು ದೈವಾನುಗ್ರಹದವರು, ಏಕೆಂದರೆ ನಾವು ನೀವು ದೈವಾನುಗ್ರಹ, ಏಕೆಂದರೆ ನೀವು ಈ ವರ್ಷದ ಮುಕ್ತಾಯವನ್ನು ಕಾಣುವ ಸಾಮರ್ಥ್ಯವನ್ನು ಪಡೆದಿರುವಿರಿ. ಅನೇಕರು ಯಾರು ಈ ವರ್ಷದ ಪ್ರಾರಂಭದಲ್ಲಿ ಇದ್ದರೋ ಅವರಲ್ಲಿ ನಮಗೆ ಪ್ರೀತಿಯುತರಾದವರೂ ಇದ್ದರು. ಆದರೆ ಆ ಅನೇಕರಿಗೆ ಈ ವರ್ಷದ ಮುಕ್ತಾಯವನ್ನು ಕಾಣುವುದು ಅಸಾಧ್ಯವಾಯಿತು. ಈ ವರ್ಷವೀಗ ಮುಕ್ತಾಯದ ಹೊಸ್ತಿಲಿನಲ್ಲಿದೆ. ಅಂದರೇನು? ಅದರ ಅರ್ಥವೇನು? ಈ ಭುವಿಯಲ್ಲಿ ಒಂದು ವರ್ಷದ ಲೆಕ್ಕವು ಸೇರಿಕೊಂಡಿತು. ಅದು ಭಗವಂತನಿಗಾಗಿ ನೀವು ಸಲ್ಲಿಸುವ ಋಣವನ್ನು ವೃದ್ಧಿಸಿತು. ಏಕೆಂದರೆ ಭಗವಂತನ ದಯೆಯಿಂದ ನೀವು ನಿಮ್ಮ ಜೀವನವನ್ನು ಹಾಗೂ ಆರೋಗ್ಯವನ್ನು ಕಾಪಾಡಿಕೊಂಡಿರಿ, ರಕ್ಷಿಸಿಕೊಂಡಿರಿ. ಇದನ್ನು ನೀವು ಅನೇಕ ಅಪಾಯಗಳ, ಆಪತ್ತುಗಳ ಮಧ್ಯದಲ್ಲಿಯೂ ಸಾಧಿಸಿರುವಿರಿ. ತಮಗೇ ಗೊತ್ತೇ, ಸಹಸ್ರ ಸಹಸ್ರ ಜನರು ಈ ತರಹದ ಭಾಗ್ಯವನ್ನು ಪಡೆಯದೇ ಹೋದರೂ ದುಃಖ ಪಡುತ್ತಾ. ಈಗ ಹೊಸ ವರ್ಷವು ಪದಾರ್ಪಣೆ ಮಾಡುತ್ತಿದೆ. ಅದು ತಮಗೆ ಯಾವ ಭರವಸೆಯನ್ನು ಕೊಡುವುದಿಲ್ಲ. ಅದರ ಮುಕ್ತಾಯವನ್ನು ನೀವು ನೋಡುವಿರಿ ಎಂಬುದನ್ನೂ ಸಹ ಕೊಡುವುದಿಲ್ಲ. ಆದಾಗಲೂ ಒಂದು ವೇಳೆ ದೇವರು ಸಂತೋಷಪಟ್ಟು ನಿಮ್ಮನ್ನು ಸಂಪೂರ್ಣ ವರ್ಷ ನಿಮಗಾಗಿ ತೆರೆದಿಡುತ್ತಾನೆ. ಆಗ ಅದು ಬೇಗೆ ತರಹದ್ದಾಗಿ ಸ್ವಲ್ಪ ಮಟ್ಟಿಗೆ ಕಾಣಿಸುತ್ತದೆ. ಕಳೆದ ವರ್ಷಕ್ಕಿಂತ ಸ್ವಲ್ಪ ಬೇರೆ ವಿಧವಾಗಿ ಕಾಣಿಸುತ್ತದೆ. ಬರುವ ವರ್ಷವು ಬಹುಶಃ ಹರ್ಷದಾಯಕವು, ಸಂತೋಷದ ಅನೇಕ ಸಂದರ್ಭಗಳನ್ನು ತರುತ್ತದೆ ಎನ್ನೋಣ. ಆದರೆ ಇವುಗಳ ಜೊತೆಯಲ್ಲಿ ನೋವು ಹಾಗೂ ದುಃಖದ ಸಂಗತಿಗಳು ಸೇರುತ್ತವೆ. ಸುಖ ದುಃಖ ಎರಡೂ ಸಂಸಾರದಲ್ಲಿ ಬರುತ್ತವೆ ಎಂಬುದನ್ನು ಹೇಳ್ತಾ ಇದ್ದಾರೆ. ಈ ಕಾರಣ ಬರುವ ಹೊಸ ವರ್ಷವನ್ನು ಹೇಗೆ ಸ್ವಾಗತಿಸುತ್ತೀರಿ? ಈ ವರುಷವನ್ನು ಕಳೆಯಲು ಈ ರೀತಿಯಾಗಿ ಪ್ರತಿಜ್ಞೆ ಮಾಡಿರಿ, ದೃಢ ನಿಶ್ಚಯದವರಾಗಿರಿ, ಸ್ಥಿರ ಸಂಕಲ್ಪದವರಾಗಿರಿ. ಹೇಗೆ? ಕಳೆದು ಹೋದ ಹಿಂದಿನ ವರುಷದಲ್ಲಿ ಪಡೆದ ಅನುಭವಗಳ ಉತ್ತಮ ಉಪಯೋಗ ಮಾಡಬೇಕು. ಇದರಿಂದ ಮುಂದಕ್ಕೆ ಆಗುವ ಆ ಹೆಚ್ಚಿನ ಲಾಭವು ನಿಮ್ಮದೇ. ಎರಡನೆಯದು, ಈ ಪುಸ್ತಕದಲ್ಲಿ ಟುಡೇ is ours, ಈ ಪುಸ್ತಕದಲ್ಲಿರುವ ಆಲೋಚನೆಗಳನ್ನು ವಿಶ್ವಾಸದಿಂದ ಮರಳಿ ಮರಳಿ ಓದಿರಿ. ಇದು ಈ ವರ್ಷದ ಕೊನೆಯ ದಿನದ ಬರಹ. ನಮಸ್ಕಾರ ಅನ್ನೋಕ್ಕಿಂತ ಮೊದಲು ಒಂದು ಮಾತು. ನಾನು ಟುಡೇ is ours ಈ ಪುಸ್ತಕದಲ್ಲಿಯ ಬರಹವನ್ನು ಪ್ರತಿದಿನ ಓದಿ ಅದರ ಭಾವಾರ್ಥವನ್ನು ಹೇಳಿ ಸಂಕಲ್ಪಿಸಿ ಪ್ರಾರಂಭ ಮಾಡಿದ್ದು ಫೆಬ್ರವರಿ 20ರಂದು. ಅಂದರೆ ಇನ್ನೂ ನನಗೆ ಒಂದು ತಿಂಗಳ 19 ದಿನಗಳ ಒಂದು ವಿಡಿಯೋ ಇದು ವಿಡಿಯೋ ಈ ಮಾತುಗಳನ್ನು ಆಡುವುದು, ಓದುವುದು ಇದ್ದೇ ಇದೆ, ನಂದು ಮುಗಿದಿಲ್ಲ. ಆದರೆ 19, 2024ರ ಈ ಕೊನೆಯ ದಿನದ ಬರಹ ಮಾತ್ರ ಮುಗಿದಿದೆ ಅಂತ ನಿವೇದನೆ ಮಾಡ್ತಾ ಇದ್ದೇನೆ. ಹೊಸ ವರ್ಷ 2525ರ ಶುಭಾಶಯವನ್ನು ಎಲ್ಲರಿಗೂ ಸಲ್ಲಿಸುತ್ತಿದ್ದೇನೆ. ನಮಸ್ಕಾರ.